Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಒಂದನೇ ತಾರೀಕು ಬಂದು ಶನಿವಾರ ಕೂಡಿ ಬಂದಿದೆ. ಮಾಘ ಮಾಸ ಪ್ರಾರಂಭ ಆಗ್ ಆಗ್ತಾ ಇದೆ ಸ್ನೇಹಿತರೆ. ಶನಿವಾರ ನಮಗೆ ಒಂದನೇ ತಾರೀಕು ತಿಂಗಳು ಪೂರ್ತಿ ಆದಾಯ ಹೆಚ್ಚಾಗಬೇಕು, ಅಭಿವೃದ್ಧಿ ಅನ್ನೋದು ಜಾಸ್ತಿ ಆಗಬೇಕು, ಮನೆಯಲ್ಲಿ ಸುಖ ಶಾಂತಿ ಸಮೃದ್ಧಿ ಅನ್ನೋದು ನೆಲೆಸಿರಬೇಕು. ನಾವು ಏನೇ ಒಂದು ಕೆಲಸಕ್ಕೆ ಕೈ ಹಾಕಿದ್ರೂ ಕೂಡ ಅದು ನಮಗೆ ಸಕ್ಸಸ್ಸನ್ನು ತರಬೇಕು. ನಾವು ತುಂಬ ಕಷ್ಟಪಡ್ತಾ ಇದ್ದೀವಿ, ಏನೇ ಒಂದು ಸಮಸ್ಯೆ ಬಂದರೂ ಕೂಡ ಅದಕ್ಕೆ ಮಾರ್ಗಗಳು ಗೊತ್ತಾಗ್ತಾ ಇಲ್ಲ. ಇರುವಂಥ ಸಮಸ್ಯೆಗಳ ಜೊತೆ ಹೊಸದಾಗಿ ಬೇರೆ ಸಮಸ್ಯೆಗಳು ಹುಟ್ಕೊಳ್ತಾ ಇದೆ. ನೆಮ್ಮದಿ ಅನ್ನೋದು ತುಂಬ ಅಪರೂಪ ಆಗಿಬಿಟ್ಟಿದೆ ಅಂತ ಯಾರು ಅಂದ್ಕೊಳ್ತಾ ಇರ್ತಾರೆ ನೋಡಿ. ವ ನೀವು ತಿಂಗಳಲ್ಲಿ ಮೊದಲನೇ ದಿನ ಯಾವ ದಿನ ಪ್ರಾರಂಭ ಆಗುತ್ತೋ ಆ ದಿನ ತಪ್ಪದೇ ಈ ಪರಿಹಾರವನ್ನು ಒಂದು ಪುಟ್ಟದಾಗಿ ಈ ಒಂದು ದೀಪವನ್ನು ಹಚ್ಚಿ. ಈ ದೀಪದಲ್ಲಿ ಹಾಕುವ ವಸ್ತುಗಳು ನಮ್ಮ ಮನೆಯಲ್ಲಿ ಅಭಿವೃದ್ಧಿಯನ್ನು ತರುವಂಥದ್ದು, ಸುಖ ಶಾಂತಿಯನ್ನು ತರುವಂಥದ್ದು, ಆ ಮನೆಯಲ್ಲಿರುವ ಗೃಹಿಣಿಗೆ ಬಲ ಅನ್ನೋದು ಜಾಸ್ತಿ ಆಗುವಂಥದ್ದು. ಯಾಕಂದರೆ ಒಂದು ಮನೆಯನ್ನು ನಡೆಸುವಂಥದ್ದು ಹೆಣ್ಮಕ್ಳು, ಅವರು ಕೂಡ ಆರೋಗ್ಯವಾಗಿ ಸುಖ ಶಾಂತಿಯಿಂದ ಇದ್ದಾಗ ಆ ಮನೆ ನಂದಗೋಕುಲವಾಗುವಂಥದ್ದು. ಮನೆಯನ್ನು ನಡೆಸೋದು ಅಂದರೆ ಎಷ್ಟೋ ವಿಧಾನದಲ್ಲಿ ಅವ್ರಿಗೆ ಎಷ್ಟೇ ನೋವು ಕಷ್ಟ ನಷ್ಟಗಳಿದ್ದರೂ ಕೂಡ ಮನೆ ಮಠ ಮಕ್ಕಳು ಗಂಡ ಈ ರೀತಿ ಸಂಸಾರವನ್ನು ತೂಗಿಸ್ಕೊಂಡು ಹೋಗ್ತಾ ಇರ್ತಾರೆ. ಎಲ್ರಿಗೂ ಕೂಡ ಕಣ್ಣೀರು ಕಷ್ಟ ಅನ್ನೋದು ಇರುತ್ತೆ. ಆದರೆ ಅದೆಲ್ಲನೂ ಕಡಿಮೆ ಆಗೋದಕ್ಕೆ ನಮ್ಮ ಮನೆಯಲ್ಲಿ ನಾವು ಅಂದುಕೊಂಡಿರುವ ರೀತಿ ನಾವು ಜೀವನ ಮಾಡೋದಕ್ಕೆ ಇದು ತುಂಬ ಸಹಾಯ ಮಾಡುತ್ತೆ ಸ್ನೇಹಿತರೆ. ನಾವು ತಿಂಗಳು ಪೂರ್ತಿ ದುಡಿತಾ ಇರ್ತೀವಿ. ನಿಮಗೆ ಏನಾದರೂ ಒಂದನೇ ತಾರೀಕು ಸಂಬಳ ಬರೋದಿದ್ದರೆ ತಪ್ಪದೆ ಆ ದಿನ ಮನೆಗೆ ಕಲ್ಲುಪ್ಪನ್ನು ಕೊಂಡುಕೊಂಡು ಸಂಬಳವನ್ನು ಮನೆಗೆ ತಗೊಂಡು ಬನ್ನಿ, ಅಂದರೆ ಸ್ಯಾಲ್ರಿಯನ್ನು. ಈಗ ಎಲ್ರಿಗೂ ಕೂಡ ಒಂದು ಬ್ಯಾಂಕಲ್ಲೇ ಇಟ್ಕೊಳ್ಳುವ ಒಂದು ಅಭ್ಯಾಸ ಅನ್ನೋದು ಇರುತ್ತೆ. ನಾವು ಅಲ್ಲಿಂದ ಅಲ್ಲಿಗೆ ಸರಿ ಮಾಡ್ಕೊಳ್ತೀವಿ. ಅಂದರೆ ಬಾಡಿಗೆಗಿಷ್ಟು, ಮಕ್ಕಳ ಫೀಸ್ ಇಷ್ಟು, ಮೆಡಿಕಲ್ ಫೀಸ್ ಇಷ್ಟು, ಈ ಈ ಥರ ಎಲ್ಲದಕ್ಕೂ ಕೂಡ ನಾವು ಲೆಕ್ಕಾಚಾರ ಮಾಡಿ ಇಟ್ಬಿಟ್ಟಿರ್ತೀವಿ. ದುಡ್ಡು ಬರ್ತಾನೆ ಅದನ್ನು ಹಾಗೆ ವಾಪಸ್ ಕಳಿಸ್ಬಿಡ್ತೀವಿ. ಇದೇ ನಾವು ಮಾಡ್ತಾ ಇರುವಂಥ ದೊಡ್ಡ ತಪ್ಪು ಅಂತ ಹೇಳಬಹುದು. ಯಾವಾಗಲೂ ಅಷ್ಟೇ, ಒಂದು ದಿನನಾದರೂ ನಮ್ಮ ಮನೆಯಲ್ಲಿ ಆ ದುಡ್ಡನ್ನು ತಗೊಂಡು ಬಂದು ಇಟ್ಕೊಂಡಾಗ ಕಲ್ಲುಪ್ಪು ತಗೊಂಡು ಅದರ ಜೊತೆ ನೀವು ಸ್ಯಾಲ್ರಿಯನ್ನು ಮನೆಗೆ ಕೊಂಡ್ಕೊಂಡೇನಾದರೂ ಬಂದರೆ ನಿಮ್ಮ ಮನೆಯಲ್ಲಿ ಜಾಸ್ತಿ ಅಭಿವೃದ್ಧಿ ಅನ್ನೋದಾಗುತ್ತೆ ಸ್ನೇಹಿತರೆ. ಅಥವಾ ನಿಮಗೆ ಸಂಬಳ ಆ ದಿನ ಇರೋದಿಲ್ಲ, ನಮಗೆ ಏಳನೇ ತಾರೀಕು ಹತ್ತನೇ ತಾರೀಕು ಈ ಥರ ಒಬ್ಬೊಬ್ರಿಗೆ ಒಂದೊಂದು ಡೇಟ್ ಅನ್ನೋದು ಫಿಕ್ಸ್ ಆಗಿರುತ್ತೆ. ಅಂಥವ್ರು ನಾವು ಏನು ಮಾಡಬೇಕಕ್ಕ ಅಂತ ನೀವು ಅನ್ನಿಸ್ಬಹುದು. ಆದರೆ ಆ ದಿನ ನೀವು ಕಲ್ಲುಪ್ಪನ್ನು ಕೊಂಡುಕೊಂಡು ಮನೆಗೆ ಬಂದಾಗ ಒಂದು ಹನ್ನೊಂದು ರೂಪಾಯಿ ಆದರೂ ಆ ಆ ಉಪ್ಪಿನ ಜೊತೆ ಇಟ್ಕೊಳ್ಳಿ. ಅಂದರೆ ಆ ಪ್ಯಾಕೆಟ್ ಮೇಲೆ ಇಟ್ಬಿಟ್ಟು ದೇವರ ಮನೆಯಲ್ಲಿ ಇಟ್ಕೊಳ್ಳಿ. ಈಗ ನಾನು ತಿಳಿಸ್ತಾ ಇರುವಂಥ ಈ ಒಂದು ದೀಪಾರಾಧನೆ ಮಾತ್ರ ನಿಮ್ಮ ಮನೆಯಲ್ಲಿ ಎಷ್ಟೇ ಸಮಸ್ಯೆಗಳಿದ್ರೂ ಕೂಡ ಅದನ್ನು ತೆಗೆದು ಬಿಸಾಕುವಂಥ ಶಕ್ತಿ ಈ ದೀಪಾರಾಧನೆಗೆ ಇದೆ. ಒಂದು ವೀಳ್ಯದೆಲೆಯನ್ನು ಇಟ್ಟು ಅದರ ಮೇಲೆ ನೀವು ಈ ದೀಪವನ್ನು ಹಚ್ಚಬೇಕಾಗುತ್ತೆ. ಅದರಲ್ಲಿ ನೋಡಿ, ಒಣಮೆಣಸಿನ್ಕಾಯಿ ಅನ್ನೋದು ನಮಗೆ ಎಲ್ರಿಗೂ ಎಲ್ಲರ ಮನೆಯಲ್ಲೂ ಇರುವಂಥದ್ದೇ. ಅದರ ಮೇಲೆ ಇರುವಂಥ ಆ ಸಿಪ್ಪೆಯನ್ನು ತೆಗೆದುಬಿಟ್ಟು ಒಳಗಡೆ ಸೀಡ್ಸು ಅಂದರೆ ಬೀಜಗಳು ಇರುತ್ತಲ್ವ, ಅದನ್ನು ತಗೊಂಡಿದ್ದೆ. ಸ್ವಲ್ಪ ನೀವು ಇಷ್ಟೇ ಹಾಕಬೇಕು ಅಂತೇನೂ ಇಲ್ಲ, ಒಂದು ಸ್ವಲ್ಪ ಅದರೊಳಗಡೆ ಹಾಕಿ. ಹಾಗೂ ಚಕ್ಕೆ ಎಲ್ರಿಗೂ ಗೊತ್ತು, ದಾಲ್ಚಿನ್ನಿ ಚಕ್ಕೆ, ಆ ಚಕ್ಕೆಯ ಪುಡಿಯನ್ನು ಸ್ವಲ್ಪ ಪುಡಿ ಮಾಡಿಬಿಟ್ಟಿದ್ದೆ, ಅದ್ರ ಒಳಗಡೆ ಹಾಕಿ ಸ್ವಲ್ಪ ಸಕ್ಕರೆಯನ್ನು ಹಾಕಿ. ಈ ಮೂರು ವಸ್ತುಗಳನ್ನು ಯಾರು ದೀಪ ಹಚ್ಚಿದಾಗ, ಅದು ಒಂದನೇ ತಾರೀಕು ಶನಿವಾರ ಬಂದಿದೆ, ತಪ್ಪದೇ ಈ ರೀತಿ ಮಾಡ್ಕೊಳ್ಳಿ. ಈ ಮೂರು ವಸ್ತುಗಳನ್ನು ಅದರಲ್ಲಿ ಹಾಕಿಬಿಟ್ಟಿದ್ದೆ ನೀವು ಸಂಕಲ್ಪ ಮಾಡ್ಕೊಳ್ಳಿ, ಇರುವಂಥ ಸಮಸ್ಯೆಗಳು ಬಗೆಹರಿಬೇಕು ನಮಗೆ ಅಂತ. ಸ್ನೇಹಿತರೆ, ಯಾರಿಗೆ ರಿಪೀಟ್ ಆ ಸಮಸ್ಯೆಗಳು ಅನ್ನೋದು ಬರ್ತಾನೆ ಇರುತ್ತೆ, ಆ ಸಮಸ್ಯೆಗಳಿಗೆ ದಾರಿ ಅನ್ನೋದೇ ಇಲ್ಲ, ಒಂದು ಮುಕ್ತಿ ಅನ್ನೋದಿಲ್ಲ, ಫುಲ್ ಸ್ಟಾಪ್ ಇಕ್ಕಬೇಕು ಅಂತ ಅಂದ್ಕೊಳ್ತೀರ ನೋಡಿ, ಅವರು ಈ ದೀಪಾರಾಧನೆ ಮಾಡಿ. ಹಣದ ಸಮಸ್ಯೆ ಜಾಸ್ತಿ ಇದೆ ನಮಗೆ ಅಂತ ಹೇಳುವಂಥವರು, ಅಥವಾ ಆರೋಗ್ಯ ಸಮಸ್ಯೆಗಳು ಜಾಸ್ತಿ ಇದೆ ಅಂತ ಹೇಳುವಂಥವರು, ಮನೆಯಲ್ಲಿ ಸರಿಯಾಗಿ ಒಂದು ಯಾರೇ ಆಗಲಿ ರೆಸ್ಪಾಂಡ್ ಮಾಡೋದಿಲ್ಲ, ಮನೆಯಲ್ಲಿ ಇರೋದಕ್ಕೆ ನಮಗೆ ಇಷ್ಟ ಆಗೋದಿಲ್ಲ, ನೆಮ್ಮದಿನೇ ಇರೋದಿಲ್ಲ, ತುಂಬ ಕಿರುಕುಳ ಆಗ್ತಾ ಇದೆ ಅಂತ ಹೇಳ್ತಾರೆ ನೋಡಿ, ಅಂಥವರು ಕೂಡ ಈ ದೀಪಾರಾಧನೆ ಮಾಡಿ. ಸಾಕಷ್ಟು ಜನ ತುಂಬ ನಷ್ಟ ಪಡ್ತಾ ಇರ್ತಾರೆ, ಯಾವ ಥರ ಆ ನಷ್ಟನ ತುಂಬಿಸೋದು ನಮ್ಗೆ ಗೊತ್ತಿರೋದಿಲ್ಲ ಮಾರ್ಗಗಳು. ಅಂಥವರೆಲ್ಲನೂ ಇಂತಹ ಸಂದರ್ಭಗಳಲ್ಲಿ ಈ ವಸ್ತುಗಳಿಗೆ ಅಷ್ಟು ಶಕ್ತಿ ಇದೆ ಸ್ನೇಹಿತರೆ. ಯಾಕಂದರೆ ನಮ್ಮ ಮನೆಯಲ್ಲಿರುವ ಸಮಸ್ಯೆಗಳನ್ನು ನಾವು ಒದ್ದಿ ಓಡಿಸುವಂಥ ಶಕ್ತಿ ಈ ಒಣಮೆಣಸಿನ ಬೀಜದಲ್ಲಿ, ಅಂದರೆ ಅವುಗಳ ಸೀಡ್ಸ್ ಇರುತ್ತಲ್ವ, ಆ ಸೀಡ್ಸ್ಗೆ ಅಷ್ಟು ಶಕ್ತಿ ಇದೆ. ಅದಕ್ಕೂ ಹಾಗೂ ಈ ಚಕ್ಕೆ ಅನ್ನೋದು ಸುಗಂಧಭರಿತವಾದ ವಸ್ತು. ಇದನ್ನು ಲಕ್ಷ್ಮೀ ದೇವಿಗೆ ನಾವು ಇಷ್ಟಪಡುತ್ತಾಳೆ ಅಂತ ಹೇಳ್ತೀವಿ ಆ ತಾಯಿಗೆ. ಇದನ್ನು ಹಾಕಿದಾಗ ನಮಗೆ ನಮ್ಮ ಜೀವನದಲ್ಲಿ ಇರುವ ಹಣಕಾಸಿನ ಸಮಸ್ಯೆಗಳು ಬಗೆಹರಿಯುವಂಥದ್ದು. ಸಕ್ಕರೆ ಅನ್ನೋದು ಸುಮಧುರವಾದಂಥ ಒಂದು ಜೀವನನ ನಡೆಸ್ಕೊಳ್ಳೋದಕ್ಕೆ, ನಮ್ಮ ಜೀವನದಲ್ಲಿ ನಡೆಯುವ ಕಹಿ ಘಟನೆಗಳನ್ನು ದೂರ ಮಾಡಿ ನಮ್ಮ ಜೀವನ ಕೂಡ ಮಧುರವಾಗಿ ಇರೋದಕ್ಕೆ ಸಕ್ಕರೆ ಅನ್ನೋದು ತುಂಬ ಸಹಾಯ ಮಾಡುವಂಥ ವಸ್ತು. ಅದಕ್ಕೋಸ್ಕರ ಈ ವಸ್ತುಗಳನ್ನು ನೀವು ದೀಪದಲ್ಲಿ ಹಾಕಿ ದೀಪ ಹಚ್ಚಿ ಸಂಕಲ್ಪ ಮಾಡ್ಕೊಳ್ಳಿ. ಇದನ್ನು ಸಂಧ್ಯಾಕಾಲದಲ್ಲಿ ಮಾಡಿ. ಸಂಧ್ಯಾಕಾಲದ ದೀಪಾರಾಧನೆ ಲಕ್ಷ್ಮೀ ದೇವಿಗೆ ತುಂಬ ಪ್ರೀತಿಕರವಾದಂಥ ಒಂದು ದೀಪಾರಾಧನೆ ಆಗಿರುತ್ತೆ. ಅದಕ್ಕೋಸ್ಕರ ಇದನ್ನೆಲ್ಲ ಮಾಡಿದ್ಮೇಲೆ ಮತ್ತು ದೀಪ ಅದು ಕಂಪ್ಲೀಟಾಗಿ ಶಾಂತವಾದ ಮೇಲೆ ನಾವು ಇದರಲ್ಲಿ ದೀಪದಲ್ಲಿರುವಂಥ ವಸ್ತುಗಳನ್ನ ಏನು ಮಾಡಬೇಕು ಅಕ್ಕ ಅಂತ ನಿಮಗೆ ಅನ್ನಿಸ್ಬಹುದು. ಆಗ ಅದನ್ನೆಲ್ಲ ತೆಗೆದುಬಿಟ್ಟಿದ್ದೆ ನೀವು ಒಂದು ಗಿಡದ ಬುಡದ ಹತ್ರ ಅಥವಾ ನಿಮ್ಮ ಮನೆಯ ಹತ್ತಿರ ತುಳಸಿ ಗಿಡನ ಒಂದು ಬಿಟ್ಟು ಪಾಟ್ಗಳ ಹತ್ರ ನೀವು ಅದನ್ನು ಹಾಕಬಹುದು. ಈ ರೀತಿ ನೀವು ಶನಿವಾರ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಹಾಗೆ ನೀವು ಏನಾದರೂ ಉಪ್ಪು ಕೊಂಡ್ಕೊಂಡು ಬಂದು ಅದ್ರ ಮೇಲೆ ಹನ್ನೊಂದು ರೂಪಾಯಿ ಇಟ್ಟಾಗ ಅದನ್ನು ಆ ಹನ್ನೊಂದು ರೂಪಾಯಿ ಅನ್ನೋದು ನಿಮ್ಮ ನೀವು ಎಲ್ಲಿ ದುಡ್ಡಿಡ್ತೀರ ನೋಡಿ ಆ ಜಾಗದಲ್ಲಿ ಇಡಿ. ಕೇಳಿಕೊಂಡು ಈ ದುಡ್ಡು ನಮಗೆ ಜಾಸ್ತಿ ಆಗಬೇಕು, ಖರ್ಚುಗಳು ಅನ್ನೋದು ಕಡಿಮೆ ಆಗಬೇಕು ಅಂತ ಕೇಳಿಕೊಂಡು ಮತ್ತೆ ಆ ಉಪ್ಪನ್ನು ತೆಗೆದುಬಿಟ್ಟು ನೀವು ಅಡುಗೆಗೆ ಬಳಸ್ಕೊಳ್ಳಿ. ಹನ್ನೊಂದು ರೂಪಾಯಿನ ನೀವು ಎತ್ತಿಟ್ಕೊಳ್ಳಿ. ನೀವು ಅದಕ್ಕೂ ಮೇಲೆ ಇಡ್ತೀವಿ ಅನ್ನೋದಾದರೆ ಸಂತೋಷ. ನೀವು ಎಷ್ಟಿಟ್ಟರೂ ಕೂಡ ಅದನ್ನು ನಿಮ್ಮ ಪರ್ಸಲ್ಲಿ ಇಟ್ಕೊಂಡಾಗ ಅದು ಜಾಸ್ತಿ ಆಗುತ್ತೆ. ಯಾವುದೋ ಒಂದು ರೀತಿಯಲ್ಲಿ ನಮಗೆ ಸಂತೋಷವನ್ನು ಕೊಡುವಂಥ ಪರಿಹಾರ ಇದಾಗಿರುತ್ತೆ ಸ್ನೇಹಿತರೆ. ಎಲ್ಲ ರೀತಿಯಲ್ಲೂ ಕೂಡ ಒಂದನೇ ತಾರೀಕು ಅನ್ನೋದು ನಮಗೆ ತುಂಬ ಶಕ್ತಿದಾಯಕವಾಗಿರುತ್ತೆ. ತಿಂಗಳ ಪ್ರಾರಂಭದ ದಿನ ಆಗಿರೋದ್ರಿಂದ ಅದನ್ನು ಮರೆಯದೆ ಮಾಡ್ಕೊಂಡು ನೋಡಿ. ಎಲ್ರಿಗೂ ಒಳ್ಳೆಯದಾಗಲಿ.